ಹಲೋ ವೀಕ್ಷಕರೇ, ಇವತ್ತು ನಾನು ಸೋಮವಾರದ ಪೂಜೆ ಬಗ್ಗೆ ಸ್ವಲ್ಪ ತಿಳಿಸ್ತಾ ಇದ್ದೀನಿ. ಸೋಮವಾರ ಹಾಗೂ ಅಮಾಸೆ ಕೂಡ ಒಂದೇ ದಿನ ಬರೋದ್ರಿಂದ ನಾವು ಯಾವ ರೀತಿ ಪೂಜಾ ವಿಧಾನಗಳನ್ನು ಮಾಡಬೇಕು, ಆ ಮಾಡೋದ್ರಿಂದ ನಮಗೆ ಯಾವ ಥರ ಲಾಭಗಳು ಲಭಿಸುತ್ತೆ, ಅದ್ರ ಬಗ್ಗೆ ನಾನು ನಿಮಗೆ ಸಣ್ಣದಾಗಿ ಒಂದು ಟಿಪ್ಸನ್ನು ಕೊಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಫಸ್ಟಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಒಂದು ಕಮೆಂಟ್ ಹಾಗೂ ಒಂದು ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my channel. ಆ ದಿನದಂದು ತರ್ಪಣ ಬಿಡೋದ್ರಿಂದ ಪಿತೃದೋಷ ಅನ್ನೋದು ನಮ್ಮ ಜೀವನದಿಂದ ಸಂಪೂರ್ಣವಾಗಿ ಹೊರಟೋಗುತ್ತೆ. ಆ ದಿನಗಳಲ್ಲೇ ನಮಗೆ ಜಾಸ್ತಿಯಾಗಿ ನಾವು ಪಿಂಡ ತರ್ಪಣೆ, ಪಿತೃದೋಷ ನಿವಾರಣೆ ಮಾಡ್ಕೋಬೇಕು. ಆ ದಿನ ಮದುವೆ ಆಗ್ದೇ ಇರೋ ಹೆಣ್ಮಕ್ಳು ಬೆಳಗಿನ ಜಾವ 5 ಗಂಟೆ ಮುಂಜಾನೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಲೆ ಮೇಲೆ ಸ್ನಾನವನ್ನು ಮಾಡಿಕೊಂಡು ನೀವು ಅರಳಿ ಮರ ಅಂದರೆ ಅರಳಿಕಟ್ಟೆ ಅಂತ ಹೇಳ್ತೀವಲ್ವ, ಅಲ್ಲಿಗೆ ಬೆಳಗಿನ ಜಾವ ಹೋಗಿ ಹೆಣ್ಮಕ್ಳು ಪೂಜಾ ಮಾಡಿಕೊಂಡು ಆ ನೀರನ್ನು ಆ ಗಿಡಕ್ಕೆ, ವೃಕ್ಷಕ್ಕೆ ಹಾಕಿ ಹಾಗೂ 108 ಬಾರಿ ಪ್ರದಕ್ಷಿಣೆನೇ ಹಾಕೋದ್ರಿಂದ ಮತ್ತು ಮುತ್ತೈದೆಯಾಗಿರುವ ಮದುವೆ ಆಗಿರೋ ಸ್ತ್ರೀಯರು ಕೂಡ ಮಾಡಬಹುದಾದ ವ್ರತವಿದು. ಇದು ಮದುವೆ ಆಗಿರೋ ಸ್ತ್ರೀಯರು ಏನಕ್ಕೆ ಮಾಡಬೇಕೆಂದರೆ ಇದು ಅವರ ಗಂಡನ ಆಯುಷಿಗಾಗಿ ಮಾಡಬೇಕಾದ ವ್ರತ ಹಾಗೂ ಗಂಡು ಮಕ್ಕಳನ್ನು ಹೆತ್ತಿರುವ ತಾಯಂದಿರು ಕೂಡ ಈ ವ್ರತ ಹೇಗೆ ಮಾಡಬೇಕು ಮತ್ತು ಈ ವ್ರತ ಮಾಡೋದ್ರಿಂದ ನಮಗೆ ಏನು ಲಾಭ ಲಭಿಸುತ್ತೆ ಅನ್ನೋದು ನಾನೊಂದು ಸಣ್ಣ ಕತೆ ಮುಖಾಂತರ ತಿಳಿಸ್ತೀನಿ. ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋನ ನೋಡಿ. ಒಬ್ಬ ಬ್ರಾಹ್ಮಣನ ಮನೆ. ಆ ಬ್ರಾಹ್ಮಣನಿಗೆ ಒಬ್ಬಳು ಸುಂದರವಾದ ಮಗಳಿದ್ದಳು. ಅವಳು ನೋಡಲು ಸುಶೀಲೆ ಹಾಗೂ ಸುಂದರವಾಗಿ ತುಂಬ ಲಕ್ಷಣವಾಗಿದ್ದಳು. ಆದರೂ ಕೂಡ ಅವಳಿಗೆ ಲಗ್ನ ಭಾಗ್ಯವೇ ಇರಲಿಲ್ಲ. ಆದರೆ ಅವರಿಗೆ ತುಂಬಾ ಯೋಚನೆ ಆಗ್ತಿತ್ತು. ನನಗೆ ವಯಸ್ಸಾಯ್ತಾ ಬಂತು ಭಗವಂತ, ಆದರೆ ನನ್ನ ಮಗಳಿಗೆ ಇನ್ನೂ ಕಂಕಣ ಭಾಗ್ಯನೇ ಕೂಡ ಬಂದಿಲ್ಲ ಅನ್ನೋ ಅಂತ ಯೋಚನೆ ಮಾಡ್ತಾ ಕೂತಿದ್ದಾಗ ಅವ್ರ ಮನೆಗೆ ಒಬ್ಬರು ಋಷಿ ಮುನಿ ಬರ್ತಾರೆ. ಅವ್ರು ಹೇಳ್ತಾರೆ, ಇವತ್ತಿನ ಸೇವೆ ನಿಮ್ಮ ಮನೆಯಲ್ಲೇ ಆಗಬೇಕು, ಆದರೆ ನನ್ನ ಸೇವೆಯಲ್ಲಿ ಯಾವುದೇ ರೀತಿ ಕೊರತೆ ಆಗಬಾರ್ದು ಅಂತ ಆ ಬ್ರಾಹ್ಮಣನಿಗೆ ಹೇಳಿದಾಗ ಅವರು ಆಗಲಿ ಗುರುಗಳೇ ಅಂತ ಹೇಳಿ ಅವರ ಮಗಳನ್ನು ಕರೀತಾರೆ. ಆಗ ಆ ಕ್ಷಣದಿಂದ ಆ ಗುರುಗಳ ಸೇವೆಯನ್ನು ಅವ್ರ ಮಗಳು ಅಷ್ಟು ನಿಷ್ಠೆಯಿಂದ ಮಾಡ್ತಾರೆ ಅಂದರೆ ಅವರಿಗೆ ಅವಳು ಮಾಡಿರೋ ಸೇವೆ ತುಂಬಾ ಇಷ್ಟ ಆಗಿ ಅವರು ಅವಳಿಗೆ ದೀರ್ಘಾಯು ಅಂತ ವರವನ್ನು ಕೊಡ್ತಾರೆ. ಆಗ ಅವ್ರ ತಂದೆ ಬೇಸರದಿಂದ ಏನು ಹೇಳ್ತಾರಪ್ಪ ಅಂದರೆ, ನನ್ನ ಮಗಳಿಗೆ ದೀರ್ಘಾಯು ಏನೋ ಕೊಟ್ರಿ, ಆದರೆ ಅವಳಿಗೆ ಕಂಕಣ ಭಾಗ್ಯನೇ ಇಲ್ಲ ಗುರುಗಳೇ ಅಂತ ಕೇಳ್ತಾರೆ. ಆಗ ಆ ಗುರುಗಳೇನಪ್ಪ ಮಾಡ್ತಾರೆ ಅಂದರೆ, ನಿನ್ನ ಕೈಯನ್ನು ತೋರ್ಸಮ್ಮ ಅಂತ ಕೇಳಿ ಆ ಹುಡುಗಿ ಕೈಯನ್ನು ನೋಡ್ತಾರೆ. ಅವಳ ಕೈ ನೋಡಿದವರಿಗೆ ಒಂದೇ ಸಲ ಗಾಬರಿಯಿಂದ ಇವಳಿಗೆ ಮದುವೆ ಯೋಗನೇ ಇಲ್ಲ ಅಂತ ಹೇಳಿದಾಗ ಅವರ ತಂದೆ ಎದೆ ಜಲ್ಲೆನ್ನುವಷ್ಟು ಗಾಬರಿಯಿಂದ, ಗುರುಗಳೇ ಏನಾದರೂ ಉಪಾಯ ಹೇಳಿ ಅಂತ ಅವ್ರ ಹತ್ರ ಕೇಳಿದ್ರು. ಆಗ ಅವ್ರು ಹೇಳಿರೋ ಉಪಾಯ ಏನಂದರೆ, ಆಗ ಗುರುಗಳು ಆ ಹುಡುಗಿಯನ್ನು ಕರೆದು, ನೋಡಮ್ಮ, ಒಂದು ದೂರದ ಊರು. ಆ ಊರಿನಲ್ಲಿ ಒಂದು ನಟ್ಟ ನಡುವೆ ಕಾಡಿದೆ. ಆ ಕಾಡಿನಲ್ಲಿ ಒಂದೇ ಒಂದು ಗುಡಿಸಲಿನ ಮನೆ. ಆ ಗುಡಿಸಿನಲ್ಲಿ ಪತಿವ್ರತ ಸ್ತ್ರೀ ಅವಳು ಇರುತ್ತಾಳೆ. ಅವಳ ಸೇವೆಯನ್ನು ನೀನು ಮಾಡಬೇಕು ಎಂದು ಅವಳ ಮನೆಗೆ ಇವಳನ್ನು ಕಳಿಸಿಕೊಡುತ್ತಾರೆ. ಆದರೆ ಅವಳು ಸೇವೆ ಮಾಡಿದ್ಮೇಲೆ ಅವಳು ಅವಳ ಹಣೆಯ ಕುಂಕುಮವನ್ನು ಇವಳ ಕೈಗೆ ಹಚ್ಚಬೇಕು, ಆಗ ಇವಳ ಜೀವನ ಸರಿ ಹೋಗಬಹುದು ಅಂತ ಅವರ ತಂದೆಯ ಬಳಿ ಹೇಳಿದಾಗ ಅವರ ತಂದೆ ಏನನ್ನೂ ಯೋಚನೆ ಮಾಡದೆ ಮಾರನೇ ದಿನ ಅವಳನ್ನು ಅಲ್ಲಿಂದ ಹೊರಡಿಸುತ್ತಾರೆ. ಅವಳೊಬ್ಳು ದೋಬಿನ್ ಹೆಂಗಸಾಗಿರ್ತಾಳೆ. ಅವಳು ಮಗ ಮತ್ತು ಸೊಸೆ ಜೊತೆಗೆ ಜೀವನ ನಡೆಸ್ತಾ ಇರ್ತಾಳೆ. ಅವ್ರ ಮನೆಗೆ ಇವರ ಮಗಳನ್ನು ಕಳಿಸಿದಾಗ ಇವಳು ಬೆಳಗ್ಗೆ ಬೇಗನೆ ಹೋಗಿ ಅವ್ರ ಮನೆಯಲ್ಲಿರೋ ಎಲ್ಲ ಕೆಲಸವನ್ನು ಮಾಡಿ ಅವರು ಎದ್ದೇಳೋ ಮುಂಚೆನೇ ಮನೆ ಬಂದು ಸೇರ್ತಾ ಇದ್ಲು. ಹೀಗೆ 2 ದಿನ ಆದಾಗ ಒಂದಿನ ಅತ್ತೆ ಏನಂತ ಅಂದ್ಕೊಂಡ್ಲು ಅಂದರೆ, ನನ್ನ ಸೊಸೆ ಇಷ್ಟು ಬೇಗ ಎದ್ದು ಇಷ್ಟೆಲ್ಲ ಕೆಲಸ ಮಾಡಿ ಮತ್ತೆ ಮಲಗ್ತಾಳ ಅಂತ ಅತ್ತೆ ಯೋಚನೆ. ಆಗ ಆ ದೋಬಿ ಸೊಸೆನ ಕೇಳ್ತಾಳೆ, ಏನಮ್ಮ ನೀನು ಇಷ್ಟು ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಮತ್ತೆ ಮಲ್ಕೊತಾ ಇದೀಯಾ ಅಂತ ಕೇಳಿದಾಗ, ಇಲ್ಲ ಅತ್ತೆ, ನಾನು ನೀವೇ ಈ ಕೆಲಸ ಎಲ್ಲ ಮಾಡಿದ್ದೀರಾ ಅಂತ ಅಂದ್ಕೊಂಡೆ, ಆದರೆ ನಾನು ಮಾಡಿಲ್ಲ ನೀನು ಮಾಡಿಲ್ಲ, ಹಾಗಿದ್ರೆ ಮನೆ ಕೆಲಸವನ್ನು ಯಾರು ಮಾಡಿದ್ರು ಅಂತ ಯೋಚನೆ ಮಾಡಿ ಮಾರನೇ ದಿನ ದೋಬಿ ಬೇಗನೆ ಎದ್ದು ಯಾರು ಬಂದು ಕೆಲಸ ಮಾಡ್ತಿದ್ದಾರೆ ಅಂತ ಕಂಡುಹಿಡಿಯೋಕ್ಕೋಸ್ಕರ 5 ಗಂಟೆ ಮುಂಜಾನೆಗೆ ಎದ್ದು ಕುಳಿತುಕೊಂಡಿದ್ಲು. ಆಗ ದೋಬಿ ಅವಳು ಯಾರು ಅಂತ ಕಂಡುಹಿಡಿಬೇಕು ಅನ್ನೋದು ಕಾರಣದಿಂದ ಎದ್ದು ಕೂತಿರ್ತಾಳೆ. ಆಗ ಇವಳು ಬ್ರಾಹ್ಮಣನ ಮಗಳು ಅವ್ರ ಮನೆಗೆ ಬಂದು ಕೆಲಸವನ್ನು ಮಾಡಿ ಇನ್ನೇನು ಮನೆಯಿಂದ ಹೊರಗೆ ಹೋಗಬೇಕು. ಆಗ ಅವಳು ದೋಬಿ ಕೈಯಲ್ಲಿ ಸಿಕ್ಕಾಕೊಂತಾಳೆ. ಯಾರಮ್ಮ ನೀನು, ನೀನ್ಯಾಕೆ ನಮ್ಮನೆ ಕೆಲಸವೆಲ್ಲ ಮಾಡಬೇಕು, ಈ ರೀತಿ ಕದ್ದು ಮುಚ್ಚಿ ಆಗ ಅವಳು ಅವಳ ಜೀವನದ ಕಥೆಯನ್ನು ಅವರಿಗೆ ಸಂಪೂರ್ಣವಾಗಿ ಹೇಳಿದ್ಲು ಮತ್ತು ಋಷಿಗಳು ಅವಳನ್ನು ಇಲ್ಲಿಗೆ ಕಳಿಸ್ಕೊಟ್ಟಿರೋ ಬಗ್ಗೆ ಮಾಹಿತಿ ಕೂಡ ಕೊಟ್ಲು. ಬ್ರಾಹ್ಮಣನ ಮಗಳ ಪೂರ್ಣ ಕಥೆಯನ್ನು ಕೇಳಿದ ದೋಬಿಗೆ ಕಣ್ಣುಗಳು ತುಂಬಿ ಬಂದವು. ಆ ತಕ್ಷಣವೇ ಅವಳ ಹಣೆಯಲ್ಲಿದ್ದ ಕುಂಕುಮವನ್ನು ಬ್ರಾಹ್ಮಣನ ಮಗಳ ಹಣೆಗೆ ಇಡುತ್ತಿದ್ದಾಗಲೇ ದೋಬಿಯ ಪತಿಯ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಅದನ್ನು ಕಂಡ ಕೂಡಲೇ ಅವಳು ಒಂದೇ ಸಮನೆ ಓಡಿ ಬಂದು ಇದೇ ಅಮಾಸೆಯಂದು ಅರಳಿಕಟ್ಟೆಯ ಬಳಿ ಬಂದು ಕೈಯಲ್ಲಿ ಅವಳಿಗೆ ಕುಂಕುಮ ಕೂಡ ಇರದಿರೋ ಕಾರಣ ಅಲ್ಲೇ ಇರುವ ಇಟ್ಟಿಗೆಯನ್ನು ತೆಗೆದು ಅದನ್ನೇ ಅವಳು ಪೂಜಾ ಸಾಮಗ್ರಿ ಎಂದು ಭಾವಿಸಿ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಅರಳಿ ವೃಕ್ಷವನ್ನು 108 ಬಾರಿ ಪ್ರದಕ್ಷಿಣೆ ಹಾಕಿದಳು. ಅವಳು ಪ್ರದಕ್ಷಿಣೆ ಹಾಕುವಷ್ಟರಲ್ಲಿ ಅವಳ ಪತಿಗೆ ಮತ್ತೆ ಜೀವದಾನ ದೊರಕಿತು. ಅವಳಿಗಾಗಿರುವ ಸಂತೋಷವನ್ನು ತಡೆಯಲಾಗದೆ ನಾನು ವಿಧವೆಯಿಂದ ಮತ್ತೆ ಸೌಭಾಗ್ಯವತಿಯಾಗಿ ದೀರ್ಘ ಸುಮಂಗಲಿ ಭವ ಎಂದು ಆಶೀರ್ವದಿಸಿರುವ ಶಿವನಲ್ಲಿ ಬೇಡಿಕೊಂಡು ಎಂದಿಗೂ ನಾನು ಸೋಮವಾರವನ್ನು ನಡೆಸಿಕೊಂಡು ಹೋಗುತ್ತೇನೆ ಎಂದು ಅಂದಿನಿಂದ ಸೋಲಾ ಸೋಮವಾರ ಎಂಬ ವ್ರತವನ್ನು ಶುರುವಾಯಿತು.
ಆ ದಿನದಿಂದ ಎಲ್ಲ ಹೆಣ್ಣು ಮಕ್ಕಳು ಹಾಗೂ ವಿವಾಹಿತ ಹೆಣ್ಣು ಮಕ್ಕಳು ತನ್ನ ಗಂಡನ ಆಯುಷ್ಗಾಗಿ ವ್ರತವನ್ನು ಮಾಡುತ್ತಾ ಬರುತ್ತಿದ್ದಾರೆ ಶ್ರಾವಣ ಮಾಸದಲ್ಲಿ. ಹಾಗೂ ಮದುವೆಯಾಗದೇ ಇರುವ ಹೆಣ್ಣು ಮಕ್ಕಳು ಒಳ್ಳೆ ಪತಿ ಲಭಿಸಲಿ ಎಂದು ಈ ವ್ರತವನ್ನು ಮಾಡುತ್ತಾ ಬರುತ್ತಿದ್ದಾರೆ. ಇದಿತ್ತು ಸೋಮವಾರ ಹಾಗೂ ಅಮಾಸೆಯ ಸೋಮವಾರದ ಕತೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.